ಒಂದು ಊರಿನಲ್ಲಿ ಜ್ಯೋತಿ ಎಂಬ ಪುಟ್ಟ ಹುಡುಗಿ ಮತ್ತು ಟೋಮಿ ಎಂಬ ತುಂಟತನದ ನಾಯಿ ಜೊತೆಯಾಗಿ ದಿನವೆಲ್ಲ ಆಟವಾಡುತ್ತಿರುತ್ತಿದ್ದರು. ಟೋಮಿ ಎಂದಿಗೂ ಏನಾದರೂ ಕೀಟ್ಲೆ ಹುಡುಕಿ ಜ್ಯೋತಿಯನ್ನು ಮುಜುಗರಕ್ಕೆ ಹಾಕುವುದು ಅದರ ಹವ್ಯಾಸ. ಒಂದು ದಿನ ಜ್ಯೋತಿ ಹೊಸದಾಗಿ ಹೊಳೆಯುವ ಚಪ್ಪಲಿ ಹಾಕಿಕೊಂಡು ಬೈಸಿಕಲ್ ಏರಿ ಹೊರಟಿದ್ದಳು. ಟೋಮಿ ಆ ಚಪ್ಪಲಿಯ ಮಿಂಚು ನೋಡಿ ಪುಟ್ಟ ಸಿದ್ಧತೆಯಿಂದ ಹಿಂದೆ ಬಂದು ಜ್ಯೋತಿಯ ಕಾಲಿನಿಂದ ಚಪ್ಪಲಿ ಬಿಚ್ಚಿಟ್ಟು ಬಾಯಿ ತುಂಬಿಕೊಂಡು ಓಡಲು ಆರಂಭಿಸಿದ. ಟೋಮಿ, ಅದನ್ನೇ ಬಿಟ್ಟು ಬಿಡು, ಅದು ನನ್ನ ಹೊಸದಾಗಿದ್ದ ಚಪ್ಪಲಿ. ಜ್ಯೋತಿ ಏಕಕಾಲದಲ್ಲಿ ಸಿಟ್ಟು ಮತ್ತು ಸಂಕಟದಿಂದ ಕಿರುಚುತ್ತಿದ್ದಳು. ಆದರೆ ಟೋಮಿ ಕಾಲೆತ್ತಿ ಬಾಲ ಅಲ್ಲಡಿಸುತ್ತಾ ನಗುವಿನಿಂದ ಮುಂದೆ ಮುಂದೆ ಓಡುತ್ತಲೇ ಹೋಗಿತ್ತು. ಕೊನೆಗೆ ಚಪ್ಪಲಿಯನ್ನು ಮಧ್ಯರಸ್ತೆಯ ಪೈಪಿನ ಬಳಿ ಮುಚ್ಚಿಟ್ಟು ತಾನೊಬ್ಬ ಸಾಹಸಗಾರನಂತೆ ತಿರುಗಿ ನೋಡುತ್ತಾ, ನಾನು ಗೆದ್ದೆ ಎಂಬ ಹಾವಭಾವದಲ್ಲಿ ನಿಂತುಬಿಟ್ಟ. ಜ್ಯೋತಿ ಸಿಟ್ಟಿನಿಂದ ಚಪ್ಪಲಿಯನ್ನು ಎತ್ತಿಕೊಂಡು ಹೇಳಿದರು, ಟೋಮಿ, ನಾಯಿ ಆಗಿದ್ದೀಯೋ ಇಲ್ಲ ಚಪ್ಪಲಿ ಕದಿಯೋ ಕಳ್ಳನೋ? ಅದನ್ನು ನೋಡಿ ಸುತ್ತಮುತ್ತ ಜನ ಹೊಟ್ಟೆ ಹಿಡಿದು ನಗಿದರು. ಟೋಮಿ ಮಾತ್ರ ತನ್ನ ಬಾಲವನ್ನು ಮತ್ತೆ ತೂಗಿಸುತ್ತಾ ಇನ್ನೊಂದು ತಮಾಷೆಗೆ ಹಾರಿಬಿಟ್ಟಿತು. ಪಾಠ: ನಾಯಿಗಳ ಸ್ನೇಹದಲ್ಲಿ ಸುಖ, ಸಿಟ್ಟು, ನಗು ಎಲ್ಲವೂ ಉಚಿತ ಸಿಗುತ್ತವೆ.